ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇದೇ ವರಮಹಾಲಕ್ಷ್ಮಿ ಹಬ್ಬದ ಒಂದು ಮಧ್ಯರಾತ್ರಿ ಸಂದರ್ಭದಲ್ಲಿ Kengeri ಯ Vishnuvardhan ಸಮಾಧಿಯವರನ್ನು ನೆಲಸಮ ಮಾಡಿದರು. ಅದು ಯಾರು ಅಂತ ಈಗಲೂ ಗೊತ್ತಾಗಿಲ್ಲ. ಇದನ್ನು ಕಂಡು ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳು ಕಣ್ಣೀರು ಹಾಕಿದ್ರು, ಆಕ್ರೋಶ ವ್ಯಕ್ತಪಡಿಸಿದ್ರು. ಏನೇ ಆದರೂ ಸಮಾಧಿ ಜಾಗ ವಿವಾದಿತ ಜಾಗ ಅಂತ ಎಲ್ಲರಿಗೂ ಗೊತ್ತಿತ್ತು. ಹಾಗಾಗಿ ಈಗ ಅಭಿಮಾನಿಗಳ ಬೇಡಿಕೆಗೆ, ಅಭಿಮಾನಿಗಳ ಆಸೆಯನ್ನು ಈಡೇರಿಸೋಕ್ಕೆ ಬಂದಿದ್ದಾರೆ ನಮ್ಮ Abhinaya chakravarthy Kiccha ಸುದೀಪ್ ಸರ್ ಅವರು. ಸೆಪ್ಟೆಂಬರ್ 2 ಅವರ ಹುಟ್ಟುಹಬ್ಬದ ದಿನ ಡಾಕ್ಟರ್ vishnuvardhan ದರ್ಶನ ಕೇಂದ್ರ ಅನ್ನೋ ಒಂದು ಮ್ಯೂಸಿಯಂ ಥರ ಓಪನ್ ಮಾಡಿ ಅರ್ಧ ಎಕರೆ ಜಮೀನನ್ನು ಖರೀದಿಸಿ, Kengeri ಯಲ್ಲೇ ಅರ್ಧ ಎಕರೆ ಜಾಗವನ್ನು ಖರೀದಿಸಿ Vishnuvardhan ಅಭಿಮಾನಿಗಳಿಗೋಸ್ಕರನೇ ಈ ಸ್ಮಾರಕವನ್ನು ಮಾಡ್ತೀನಿ, ಅಲ್ಲಿ 25 ಅಡಿ ಎತ್ತರದ ಒಂದು ಪ್ರತಿಮೆಯನ್ನು ಕೂಡ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಸೆಪ್ಟೆಂಬರ್ 18ಕ್ಕೆ ನಮ್ಮ ಡಾಕ್ಟರ್ vishnuvardhan sir ಅವರಿಗೆ 75 ವರ್ಷ ಹುಟ್ಟುಹಬ್ಬದ ಒಂದು ಸಂಭ್ರಮ. ಹಾಗಾಗಿ Kiccha ಸುದೀಪ್ ಅವರಿಗೆ ಅವರ ಅಭಿಮಾನಿಗಳ ಪರವಾಗಿ, ಕರ್ನಾಟಕದ ಜನರ ಪರವಾಗಿ, ಕನ್ನಡಿಗರ ಪರವಾಗಿ, ಎಲ್ಲ ನಟರ ಫ್ಯಾನ್ಸ್ ಪರವಾಗಿ ಒಂದು ವಿಶೇಷ ಧನ್ಯವಾದಗಳನ್ನು ಹೇಳಲೇಬೇಕು. ಯಾಕಂದರೆ ವಿಷ್ಣು ಸರ್ ಅವರ ಅಭಿಮಾನಿಗಳ ಕಷ್ಟ ನೋವನ್ನು ಅರ್ಥ ಮಾಡಿಕೊಂಡು ಅವರಿಗಾಗಿಯೇ Bengaluru ಇನಲ್ಲಿ ಒಂದು ಸ್ಪೆಷಲ್ ಜಾಗ ಬೇಕು, ಒಂದು ಗೌರವ ಸ್ಥಾನಮಾನ ಬೇಕು ಅಂತ ತಿಳ್ಕೊಂಡು Vishnuvardhan ಸರ್ಗೋಸ್ಕರನೇ ಅವರು ಅರ್ಧ ಎಕರೆ ಜಾಗವನ್ನು ಖರೀದಿ ಮಾಡಿದ್ದಾರೆ, ಒಂದು ಮ್ಯೂಸಿಯಂ ಮತ್ತು ಸ್ಟ್ಯಾಚು, ಒಂದು ಸ್ಮಾರಕವನ್ನು ಮಾಡೋಕ್ಕೆ. ಹಾಗಾಗಿ Vishnuvardhan ಸರ್ ಅವರ ಅಭಿಮಾನಿಗಳ ಪರವಾಗಿ, ಎಲ್ಲರ ಪರವಾಗಿ ನಾವು Kiccha ಸುದೀಪ್ ಸರ್ಗೆ ಆಭಾರಿಯಾಗಿದ್ದೇವೆ ಅಂತ ನಾವು ಹೇಳ್ಬೋದು. ಆದಷ್ಟು ಬೇಗ ಆ ಜಾಗ ರೆಡಿಯಾಗಲಿ ಅಂತ ನಾವು ಕೇಳ್ಕೊಳ್ಳೋಣ. ಇದೇ ಸೆಪ್ಟೆಂಬರ್ 2ಕ್ಕೆ Kiccha ಸುದೀಪ್ ಸರ್ ಅವರ ಬರ್ತಡೇ. ಮುಂಚಿತವಾಗಿ ಹ್ಯಾಪಿ ಬರ್ತ್ಡೇ Kiccha ಸುದೀಪ್ ಸರ್. ನಿಮ್ಮ ಒಳ್ಳೆತನ, ನಿಮ್ಮ ಒಂದು ಕೆಲಸ ಯಾವತ್ತೂ ನಿಮ್ಮನ್ನು ಕಾಯುತ್ತೆ ಅಂತ ನಾವೆಲ್ಲ ಹೇಳ್ತೀವಿ. ನೀವು ಕೂಡ ಒಬ್ಬ ವಿಷ್ಣು ಸರ್ ಅವರ ಅಭಿಮಾನಿಯಾಗಿ ನೀವು ಮಾಡ್ತಿರುವಂಥ ಕೆಲಸ ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಈ ಒಂದು ಕೆಲಸಕ್ಕೆ ಸಪೋರ್ಟ್ ಮಾಡೋಣ, ಎಲ್ಲರೂ ಅವರ ಬೆನ್ನೆಲುಬಾಗಿ ಇರೋಣ ಫ್ರೆಂಡ್ಸ್. ನಮಗೆ ಬೇಕಾಗಿರೋದು ಮುಖ್ಯವಾಗಿ Vishnuvardhan ಅವರಿಗೆ ಒಂದು ಜಾಗ ಬೇಕಾಗಿತ್ತು. Bengaluru ಇನಲ್ಲಿ ಅವರ ಒಂದು ಸಮಾಧಿ ಅಥವಾ ಒಂದು ಸ್ಮಾರಕಕ್ಕೆ ಒಂದು ಜಾಗ ಬೇಕಾಗಿತ್ತು. ಅದನ್ನು ನಮ್ಮ Kiccha ಸುದೀಪ್ ಸರ್ ಅವರು ಸ್ವಂತವಾಗಿ ಅವರೇ ಅರ್ಧ ಎಕರೆ ಜಮೀನನ್ನು ಖರೀದಿಸಿ ಅಭಿಮಾನಿಗಳಿಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಜಾಗ ಎಲ್ಲಿ, ಈ ಜಾಗದ ಉದ್ಘಾಟನೆ ಏನು, ಶಂಕುಸ್ಥಾಪನೆ ಯಾವಾಗ ಅಂತ ಇಷ್ಟರಲ್ಲೇ ಗೊತ್ತಾಗುತ್ತೆ, ಕಾಯೋಣ. ಹಾಗಾಗಿ ನಾವು ಮತ್ತೊಮ್ಮೆ ನಾವೆಲ್ಲರೂ ಕೂಡ Kiccha ಸುದೀಪ್ ಸರ್ಗೆ ಥ್ಯಾಂಕ್ಸನ್ನು ಹೇಳೋಣ, ಅವರಿಗೆ ಒಳ್ಳೆಯ ಆರೋಗ್ಯ ಆಯಸ್ಸು ಕೊಡಲಿ ಅಂತ ಕೇಳ್ಕೊಳ್ಳೋಣ. ಮತ್ತೆ ಆದಷ್ಟು ಬೇಗ ನಮ್ಮ Vishnuvardhan ಸರ್ ಅವರನ್ನ Bengaluru ಲ್ಲಿ ನೋಡಬೇಕು, ಒಂದು ಮ್ಯೂಸಿಯಂ ರೂಪದಲ್ಲಿ, ಸ್ಮಾರಕ ರೂಪದಲ್ಲಿ ನೋಡಬೇಕು ಅನ್ನೋದು ಎಲ್ಲರೂ ಕಾಯ್ತಾ ಇರ್ತಾರೆ. ಆ ಒಂದು ಗಳಿಗೆ ಕೂಡಿ ಬರಲಿ ಅಂತ ಎಲ್ಲ ಕೇಳ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.